ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. Mitrasamaja Digital ವಾಹಿನಿಯಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ಇತ್ತೀಚೆಗಷ್ಟೇ ಅಖಿಲ ಕರ್ನಾಟಕ ಬ್ರಾಹ್ಮಣರ ಮಹಾಸಭಾದ ಚುನಾವಣೆಯ ಮುಗಿದು ಇದರಲ್ಲಿ ರಘುನಾಥ್ರವರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದರು. ಬ್ರಾಹ್ಮಣರ ಮಹಾಸಭಾದ ಮುಂದುವರೆದ ಭಾಗವಾಗಿ ರಾಜಶೇಖರ ರಾವ್, ಶ್ರೀ ರವಿಶಂಕರ್ ಮತ್ತು ಶ್ರೀ ಅನಿಲ್ ರವರನ್ನ ರಾಜ್ಯ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಇವರಿಗೆ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರು, ಭಾರತೀಯ ಜನತಾ ಪಕ್ಷದ ಮುಖಂಡರು ಮತ್ತು ಹಿಂದುಳಿದ ವರ್ಗದ ಕೋಶಾಧ್ಯಕ್ಷರಾದ ಎಚ್ ಬಸವರಾಜರವರು ಮತ್ತು ಶ್ರೀ ಕೃಷ್ಣ ಗ್ರ್ಯಾಂಡ್ ಸ್ನೇಹಿತರ ಗೆಳೆಯರ ಬಳಗದ ಎಲ್ಲ ಸದಸ್ಯರುಗಳೊಂದಿಗೆ ಇಂದು ಅವರನ್ನ ಗೌರವಿಸಿ ಅಭಿನಂದಿಸಿ ಇವರಿಂದ ಬ್ರಾಹ್ಮಣರ ಮಹಾಸಭಾದ ಮುಂದಿನ ಕೆಲಸಗಳಲ್ಲಿ ಯಶಸ್ವಿಯಾಗಲಿ ಅಂತ ಅವರಿಗೆ ಅಭಿನಂದಿಸಿ ಗೌರವಿಸಿದರು. ಈ ಒಂದು ಸಂದರ್ಭದಲ್ಲಿ ಈ ಜೊತೆಯಲ್ಲಿ ನಾರಾಯಣಸ್ವಾಮಿ, ರವಿಯವರು, ವೆಂಕಟೇಶ್ರವರು ಮತ್ತು ಪರಮೇಶ್ವರ ಗುಪ್ತಾ, ಬೋರೇಗೌಡರು, ಸುನೀಲ್ ರವರು, ಆನಂದ್ ಅವರು ಹಾಗೂ ಇನ್ನಿತರ ಅನೇಕ ಗೆಳೆಯರು ಸೇರಿ ಇವತ್ತು ಇವರಿಗೆ ಆಯ್ಕೆಯಾದ ಈ ಮೂರು ಜನರಿಗೆ ಗೌರವಿಸಿ ಅಭಿನಂದಿಸಿ ಸನ್ಮಾನಿಸಿದರು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.
ಕ್ಷೇತ್ರ ವ್ಯಾಪ್ತಿಯಲ್ಲೇ ನಮ್ಮ ಶಕ್ತಿ ಕ್ಷೇತ್ರದಲ್ಲಿ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಕೇಂದ್ರ ಕಚೇರಿಯ ನೂತನವಾಗಿ ರಾಜ್ಯ ಬ್ರಾಹ್ಮಣ ಸಂಘದ ತ್ರಿಮೂರ್ತಿ ಉಪಾಧ್ಯಕ್ಷರಾಗಿ ಒಂದು ಆದೇಶವನ್ನ ಮಾನ್ಯ ಅಧ್ಯಕ್ಷರಾದಂತ ರಘು ಆದೇಶ ಮಾಡಿದ್ದಾರೆ. ಅದರಲ್ಲಿ ರವಿಶಂಕರ್ ಅವರು ಮತ್ತು ರಾಜಶೇಖರ್ ಅವರು ಮತ್ತು ನಮ್ಮ ಅನಿಲ್, ಮೂರು ಜನ ನಮ್ಮ ಕ್ಷೇತ್ರದ ವ್ಯಾಪ್ತಿಯ ಸಮಾಜ ಮುಖ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ಮೂರು ಜನ ನಮ್ಮ ರಾಜ್ಯದ ಬ್ರಾಹ್ಮಣ ಸಂಘದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕೃಷ್ಣ ಗ್ರ್ಯಾಂಡ್ ಸ್ನೇಹ ತಂಡದ ವತಿಯಿಂದ ಅವ್ರಿಗೆ ಒಂದು ಅಭಿನಂದನಾ ಸಮಾರಂಭವನ್ನ ಇವತ್ತು ಆಯೋಜನೆ ಮಾಡಿದ್ದಾರೆ. ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಚಲನಚಿತ್ರ ಆದಂಥ ಪುಷ್ಪಾ ಸ್ವಾಮಿಯವರು, ಸಮಾಜಮುಖಿಯಾಗಿ ಕೆಲಸ ಮಾಡತಕ್ಕಂಥ ಅನಿಕೇತನ ಭಾರದ್ವಾಜ್ ಅವರು, ಬನಶಂಕರಿ ದೇವಾಲಯದ ಬ್ರಹ್ಮದರ್ಶಿ ರವಿಶಂಕರ್ ಅವರು, ವೆಂಕಟೇಶ್ ಅವರು, ಮತ್ತೆ ಪರಮೇಶ್ವರ್ ಗುಪ್ತಾ ಅವರು, ಬೋರಗೌಡರು, ಮಹಾದೇವಪ್ಪನವರು, ನಾರಾಯಣ ಸ್ವಾಮಿ ಅವರು, ಸೂರ್ಯ ರಾಜ್ಕುಮಾರ್ ಅವರು, ಅವರು ಆನಂದ್ ಅವರು, ಸುನೀಲ್ ಅವರು, ಎಲ್ಲರೂ ಇವತ್ತು ಈ ಮೂರು ಜನ ಸಮಾಜಕ್ಕೆ ಇನ್ನು ಹೆಚ್ಚಿನ ರೀತಿಯಲ್ಲಿ ದಿವಂಗತ PN Subrahmanya ಅವರ ನೆನಪನ್ನ ನಾನು ಯಾಕೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ, ಸಮಾಜ ಇವತ್ತೇನಾದ್ರೂ ಒಂದು ಬನಶಂಕರಿ ಸೆಕೆಂಡ್ ಸ್ಟೇಜ್ ಅಲ್ಲಿ ಉಜ್ವಲವಾಗಿ ಬೆಳೀತಾ ಇದೆ. ಬನಶಂಕರಿ ಥರ್ಡ್ ಸ್ಟೇಜ್ ಅಲ್ಲಿ ಮಹಿಳಾ ಹಾಸ್ಟೆಲ್ ನಡೀತಾ ಇದೆ. ಅದಕ್ಕೆ ಮೊದಲನೇ ಹೆಜ್ಜೆ PN Subrahmanya ಅವರು. ಅವರು ನನಗೆ ಗುರುಗಳು. ಅವ್ರು ಹೇಳಿರ್ತಕ್ಕಂಥ ಸಮಾಜಕ್ಕೆ ಏನೇನ್ ಕೆಲಸ ಹೇಳಿದ್ರು ಅಷ್ಟು ಕೆಲಸವನ್ನ ಚಾಚು ತಪ್ಪದೆ ನಾವೆಲ್ಲ ಮಾಡಿದ್ವಿ. ಅನಿಲ್ ಇರ್ಬೋದು, KS Nagaraj ಇರ್ಬೋದು, ವಿ ಕೃಷ್ಣ ಅವರು ಇರ್ಬೋದು, ರವಿಶಂಕರ್ ಇರ್ಬೋದು, ಅನೇಕ ಎಲ್ಲ ನಮ್ಮ ಸಮಾಜದ ಕೆಲಸ ಮಾಡಿರ್ತಕ್ಕಂಥ ಸಮಾಜಕ್ಕೆ ಏನಾದ್ರೂ ಒಂದು ಕೆಲಸ ಆಗ್ಬೇಕು ಅಂತ ಒಂದು ಸಾರಥ್ಯವನ್ನ ಈ ಸಾರಿ ಮೂರು ಜನ ರಾಜಶೇಖರ್ ಅವರು, ರವಿಶಂಕರ್ ಅವರು ಮತ್ತು ಅನಿಲ್ ಅವರು ವಹಿಸ್ಕೊಂಡಿದ್ದಾರೆ. ಅವರಿಗೆ ಸಂಪೂರ್ಣ ಸಹಕಾರವನ್ನ ನಾವು ಹಿಂದೆ ಅಂದ್ರೆ ಯಾವ ರೀತಿ ಕೊಟ್ಟಿದ್ವೋ ಮುಂದೆನೂ ಆ ರೀತಿ ಸಮಾಜದಲ್ಲಿ ನಾವಿರ್ತೇವೆ. ನೀವು ಹೆಚ್ಚಿನ ರೀತಿ ಸಮಾಜಕ್ಕೆ ತುಳಿತಕ್ಕೆ ಯಾರು ಒಳಗಾಗ್ತಾರೆ ಅಂತವ್ರಿಗೆ ಧ್ವನಿ ಆಗ್ಬೇಕು. ಸಮಾಜ ಮುಖ್ಯ ಕೆಲಸ ಇನ್ನೂ ಹೆಚ್ಚು ಉಜ್ವಲವಾಗಿರ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇನೆ.
ನಾನು ರಾಜಶೇಖರ್ ಅಂತ. ನಮ್ಮ ಸ್ನೇಹಿತರಾದ ಬಸವರಾಜ್ ಅವರು ನನಗೆ ಸುಮಾರು 15 ವರ್ಷಗಳ ಪರಿಚಯ. ಅಣ್ಣ ಅಂತ ಇದ್ದಂಗೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ ಅನೇಕ ರೀತಿಯಲ್ಲಿ ನೆರವು ಕೊಟ್ಟಿದ್ದಾರೆ. ಹಿಂದೆ ಒಮ್ಮೆ ನಮ್ಮ ಸಮಾಜ ಅಂದರೆ ನಮ್ಮ ಗಾಯತ್ರಿ ಭವನದ ಟ್ಯಾಕ್ಸ್ ಪ್ರಾಬ್ಲಮ್ ಆಗಿದ್ದಾಗ ಇದು ನಮ್ಮ ಸಮಾಜದ ಕೆಲಸ, ನನ್ನ ಪರ್ಸನಲ್ ಕೆಲಸ ಅಂತ ನಮ್ಮ ಅಣ್ಣಾದ ಬಸವರಾಜ್ ಅವರು ಅದನ್ನ ನಮ್ಮ ಸುಮಾರು 10-15 ಲಕ್ಷ ರೂಪಾಯಿಯನ್ನ ಸಮಾಜಕ್ಕೆ, 47 ಲಕ್ಷ ರೂಪಾಯಿಯನ್ನ ಅವರಿಗೆ ನಮ್ಮ ಸಮಾಜ ಯಾವಾಗಲೂ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಬರುತ್ತೆ.
47.
ನಮ್ಮ ಯಾರೇ ಈ ತರ ಎಫೆಕ್ಟ್ ಆದ ಮೆಂಬರ್ಸ್ ಅವ್ರನ್ನ ಕರೆದು ಗೌರವಿಸುವಂತಹ ಒಂದು ಪ್ರಕ್ರಿಯೆಯನ್ನು ಅವರಿಗೆ ನಮ್ಮ ಪರವಾಗಿ ಧನ್ಯವಾದ.
ನಮ್ಮ ಬಸವರಾಜ್ ಸಾಹೇಬ್ರು, ನಾನು ಬಹಳ ಹಿಂದೆ ಬರೀ ಸಿನಿಮಾದಲ್ಲೇ ಇದ್ದೆ. ಎಲ್ಲ ಇಲ್ಲಿ ಸಮಾಜ ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಇದ್ದು ಕೆಲಸ ಮಾಡ್ಬೇಕು ಅಂತ ಹೇಳಿದ್ರು. ಆಗ ಬಿಜೆಪಿಗೆ ಸೇರ್ಸಿದ್ರು 1999ರಲ್ಲಿ. ಅಲ್ಲೂ ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈಗ ನಮ್ಮ ಸಮಾಜ ಬ್ರಾಹ್ಮಣ ಸಮಾಜದಲ್ಲೂ ಕೂಡ ಈಗ ರಾಜ್ಯ ಉಪಾಧ್ಯಕ್ಷ ಆಗಿರೋದು ಕೂಡ ಈ ಪ್ರೋತ್ಸಾಹಕ್ಕೆ ಇದಾಗಕ್ಕೆ ನಮ್ಮ ಬಸವರಾಜ್ ಅವರೇ ಕಾರಣ. ನಾನು ಅವ್ರ ಚಿರಋಣಿಯಾಗಿರ್ತೀನಿ. ಜೊತೆಗೆ ಇವತ್ತು ನಮ್ಮ ಅಧ್ಯಕ್ಷರು ಬರ್ಬೇಕಾಗಿತ್ತು, ಅವ್ರ ಮಗನ್ ಮದುವೆ ಇರೋದ್ರಿಂದ ಇವ್ರು ಬರಕ್ಕಾಗಿಲ್ಲ. ಮುಂದೆ ಯಾವತ್ತಾರು ಒಂದ್ ದಿವಸ ಬಸವರಾಜಣ್ಣ ಎಲ್ಲಿ ಕರೆದ್ರು ಅಲ್ಲಿಗೆ ಹೋಗೋಣ ಅಂತ ಇವತ್ ಬೆಳಗ್ಗೆ ಹೇಳಿದ್ರು. ನಾನು ನಮ್ಮ ನಾಯಕರು ಹೇಳ್ದಂಗೆ ಬಸವರಾಜ್ ಅವರು ಸಮಾಜದ ಜೊತೆಲಿದ್ದು ಕೆಲಸ ಮಾಡ್ಕೊಂಡು ಶ್ರದ್ಧೆಯಿಂದ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾ, ಹೇಳಿ ಸರ್.
ಬಸವರಾಜ್ ಅವರು ನಮಗೆ ಬಹಳ ವರ್ಷಗಳಿಂದಲೂ ಬಸಣ್ಣ ಅಂತಾನೆ ಪರಿಚಯ. ಅವರು ಸುಮಾರು ನನಗೂ ಅವ್ರಿಗೂ ಪರಿಚಯ ಆಗಿ ಒಂದು 25-30 ವರ್ಷ ಆಗಿರ್ಬೋದು. ಅವತ್ತಿಂದ ನಾವು ಜೊತೆಲೇ ಇದ್ದೀವಿ. ನಾವು ಯಾವತ್ತೂ ಕೂಡ ಅವರು ಬೇರೆ ಸಮಾಜ, ನಾವು ಬೇರೆ ಸಮಾಜ ಅಂತೇಳಿ ಯಾವತ್ತೂ ಅನ್ಕೊಂಡಿಲ್ಲ. ನಾವೆಲ್ಲ ಒಟ್ಟಿಗೆ ಇರೋರು ಅಂತಾನೆ ನಮ್ಮ ಭಾವನೆ. ಇವತ್ತು ನಾವು ಬ್ರಾಹ್ಮಣ ಸಂಘದಿಂದ ನಮ್ಮನ್ನ ಪದಾಧಿಕಾರಿಗಳನ್ನ ಮಾಡಿರೋದಕ್ಕೆ ಇವತ್ತೇನು ಬಸವರಾಜ್ ಅವರು ನಮಗೆ ಕರೆದು ಇಲ್ಲಿ ಗೌರವವನ್ನು ಅರ್ಪಿಸಿದ್ದಾರೆ, ಅದಕ್ಕೆ ನಾವು ಅವರಿಗೆ ಫಸ್ಟು ಮೊದಲನೇದಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಯಾಕೆಂದ್ರೆ ನಮಗೆ ಸಹಿಷ್ಣುತೆ ಅನ್ನೋದು ನಮ್ಮ ಜೀನಲ್ಲೇ ಬಂದಿದೆ. ನಮಗೆ ಅವ್ರು ಬೇರೆ ಇವ್ರು ಬೇರೆ ಇವ್ರು ಬೇರೆ, ನಾವು ಸಂಘಟಿತರಾಗೋದು ನಮ್ಮ ಸಮಾಜ ಬಲಿಷ್ಠವಾಗಲಿ ಅನ್ನೋ ಕಾರಣಕ್ಕೆ ಹೊರತು ಇನ್ನೊಬ್ಬರ ಮೇಲೆ ದ್ವೇಷಕ್ಕಾಗಲ್ಲ. ಆ ಕಾರಣದಿಂದ ನಾವು ಇವತ್ತೇನು ನಮ್ಮ ಸಂಘಟನೆಯನ್ನ ಬಲಪಡಿಸೋದಕ್ಕೋಸ್ಕರ ಕೆಲಸ ಮಾಡೋದಕ್ಕೆ ಕೊಟ್ಟಿದ್ದೀವಿ. ಅಂತ ಸಂದರ್ಭದಲ್ಲಿ ಎಲ್ಲ ಸಮಾಜ ಬೇರೆ ವಿವಿಧ ಸಮಾಜಗಳ ಮುಖಂಡರ ಸಲಹೆ ಸಹಕಾರ ಎಲ್ಲವೂ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಬಸವರಾಜ್ ಅವರು ನಮ್ಮ ಜೊತೆ ಇರ್ತಾರೆ ಅಂತ ಆಶಿಸಿ ಇವತ್ತೇನು ಅವ್ರು ನನಗೆ ಸನ್ಮಾನ ಮಾಡಿದ್ದಾರೆ, ಅದಕ್ಕೆ ನಾನು ಧನ್ಯವಾದಗಳು.